ರತ್ನಾಕರ ದೌತಪದಂ ಹಿಮಾಲಯ ಕಿರೀಟಿನಿ ಬ್ರಹ್ಮ ರಾಜರ್ಷ ಋಷಿ ರತ್ನಾಢ್ಯ. ತಾಯಿ ವಂದೇ ಭಾರತ ಮಾತರಂ. ಬಹುಶಃ ನಮ್ಮ ಕಲ್ಯಾಣ ಕರ್ನಾಟಕದೊಳಗೆ ಬಹಳ ವಿಭಿನ್ನವಾಗಿರುವಂತ Nava Karnataka News channel ಬಹುಶಃ ಪ್ರಥಮ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರುವಂತ ಕಾರ್ಯಕ್ರಮ ದೇವಲ್ ಗಣಗಾಪುರದೊಳಗೆ ದಿನಾಂಕ 24ನೇ ತಾರೀಕು ಬಹಳ ವಿಭಿನ್ನವಾಗಿರುವಂತ ಕಾರ್ಯಕ್ರಮಗಳು, ವಿವಿಧ ಕ್ಷೇತ್ರಗಳಿಗೆ ಸಾಧನೆಗೈದಿರುವಂತಹ ಸಾಧಕರಿಗೆ ಮತ್ತು ಪ್ರಶಸ್ತಿ ಪ್ರದಾನ ಮತ್ತು ಪೌರ ಕಾರ್ಮಿಕರಿಗೆ ಸನ್ಮಾನ ಕಾರ್ಯಕ್ರಮ, SLC ವಿದ್ಯಾರ್ಥಿಗಳಿಗೆ ವಿಶೇಷ ಕಾರ್ಯಾಗಾರ, ಎಲ್ಲ ಕಾರ್ಯಗಳು ಕೂಡ Nava Karnataka News channel ಅಡಿಯೊಳಗೆ ನಡೀತಾ ಇರುವಂತದ್ದು ಅತ್ಯಂತ ಸಂತೋಷದ ಸಂಗತಿ. ಬಹುಶಃ ನಮ್ಮ ನಾಡಿನ ಎಲ್ಲ ಪ್ರಜೆಗಳು ಕೂಡ ಇದರ ಬಳಕೆಯನ್ನ ಮಾಡಿಕೊಳ್ಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾಲ್ಕನೇ ಅಂಗವಾಗಿರುವಂತ ಮಾಧ್ಯಮದೊಳಗೆ ಬಹಳ ನಾವೆಲ್ಲರೂ ಕೂಡ ಪ್ರಾಮುಖ್ಯತೆಯನ್ನ ಕೊಟ್ಟು ಸದ್ಯದ ವಿದ್ಯಮಾನದ ಪರಿಸ್ಥಿತಿ ಒಳಗೆ ಪ್ರಮುಖವಾಗಿರುವಂತ ಪಾತ್ರ ಅಂತಂದ್ರೆ ಅದು ಮಾಧ್ಯಮಗಳ ಪಾತ್ರ. ಬಹುಶಃ ಆ ನಿಟ್ಟಿನೊಳಗೆ Nava Karnataka News channel ಸೇವೆ ಮಾಡ್ತಾ ಇರುವಂತದ್ದು ನಮ್ಮೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಿಳ್ಕೊಂಡು ಈ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತಿದ್ದೇನೆ. ಅವರಿಗೆ ಪ್ರಥಮ ವರ್ಷದ ವಾರ್ಷಿಕೋತ್ಸವದ ಶುಭಾಶಯಗಳನ್ನ ತಿಳಿಸಿ, ಇನ್ನೂ ಸಮಾಜದ ಕಾರ್ಯಗಳು ಇನ್ನೂ ಉನ್ನತವಾಗಿ ಎತ್ತರ ಮಟ್ಟಕ್ಕೆ ಮತ್ತು ಸಮಾಜದ ಕುಂದು ಕೊರತೆಗಳನ್ನ ನಾಡಿನ ಜನರಿಗೆ ತಿಳಿಸುವಂತದ್ದು ಎಲ್ಲನೂ ಕೂಡ ಅದನ್ನ ಪರಿಹಾರ ಮಾಡುವಂತ ಸಾಮರ್ಥ್ಯ ಶಕ್ತಿ Nava Karnataka News channel ಅವರಿಗೆ ಒದಗಿಸ್ಲಿ ಅನ್ನುವಂತ ಪ್ರಾರ್ಥನೆಯನ್ನ ಭಗವಂತನಂತೇಳಿ ಮಾಡ್ಕೊಳ್ತಿದ್ದೇನೆ. ಧನ್ಯವಾದ.